ಎಲ್ಲ ರೆಡಿಯಾಗಿ ಬಂದಿದ್ದಾರೆ, ಗುಂಡಾಡ್ತಿದ್ದಾರೆ. ಇದು ಯಾರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಒಟ್ಟಾಗಿ ನಾನು ಬಂದು ಕಾರಲ್ಲಿ ಇಳಿದೀನಿ, ಫೈರಿಂಗ್ ಸ್ಟಾರ್ಟ್ ಆಗಿದೆ.
ಅಲ್ಲಿ ಕ್ಯಾಮರಾದಲ್ಲಿ ಅದರೆಲ್ಲ ಕಂಡಿದ್ದಾರೆ. ಅವ್ರನ್ನೆಲ್ಲ ತೊಗೊಂಡು FIR ಮಾಡಿದ್ದಾರೆ. ಅವರ ಆ ಗುಂಪಿನಲ್ಲಿ ಫೈರ್ ಮಾಡಿದ್ರು ಅಂತ ಈಗ ಪ್ರಾಥಮಿಕ ವರದಿ ಪ್ರಕಾರ.
ಒಂದು ಸಲ ಎದ್ದಾಳಂತ ಹೇಳ್ರಿ ಮೇಡಮ್.
ಬಳ್ಳಾರಿ ಬ್ಯಾನರ್ ಗಲಾಟೆಗೆ ಇದೇ ಕಾರಣವಾಯ್ತೆ? ಜನಾರ್ದನ್ ರೆಡ್ಡಿ ಮನೆಯ ಮುಂಭಾಗದ ರಸ್ತೆಯಲ್ಲಿ ಸತೀಶ್ ರೆಡ್ಡಿ ಚೇರ್ ಹಾಕಿ ಕುಳಿತುಕೊಂಡಿದ್ರು. ಯಾವನ್ ಬರ್ತಾನೋ ಬರಲಿ, ಬ್ಯಾನರ್ ಹಾಕ್ತೇವೆ ಎನ್ನುವ ಮಾತು ಕೆರಳಿಸಿತ್ತು. ಸಂಜೆ ಮೊದಲು ಬ್ಯಾನರ್ ಹಾಕಿದಾಗ ಜನಾರ್ದನ್ ರೆಡ್ಡಿ ಬೆಂಬಲಿಗರು ಬೇಡ ಎಂದಿದ್ರು. ನಂತರ ಹರಿದು ಹಾಕಿದ್ರು. ನಂತರ ಅವರುಗಳೇ ಬಂದು ಸತೀಶ್ ರೆಡ್ಡಿ ಬ್ಯಾನರ್ ಮತ್ತೊಮ್ಮೆ ಬ್ಯಾನರ್ ಹಾಕಲು ಬಂದಿದ್ರು. ಯಾವನು ಬರ್ತಾನೆ ಬರಲಿ, ನಮ್ಮದೇ ಸರ್ಕಾರ ಎಂದು ಜೋರು ಮಾಡಿದನು. ಇದರಿಂದ ಸ್ಥಳಕ್ಕೆ ಮೊದಲು ಬಂದಿದ್ದ ಶ್ರೀರಾಮುಲು ಜೊತೆಗೆ ಸತೀಶ್ ರೆಡ್ಡಿ ವಾಗ್ವಾದ ಮಾಡಿದ್ದ. ಸಣ್ಣ ಪ್ರಮಾಣದ ವಾಗ್ವಾದ ನಂತರ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಬಳ್ಳಾರಿ ಬ್ಯಾನರ್ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆ. ಬಳ್ಳಾರಿ ನಗರದ ಜನಾರ್ದನ್ ರೆಡ್ಡಿ ಮನೆ ಮುಂದೆ ಗಲಾಟೆ. ಜನಾರ್ದನ್ ರೆಡ್ಡಿ ಮತ್ತು ಭರತ್ ರೆಡ್ಡಿ ಬೆಂಬಲಿಗರ ಮಧ್ಯೆ ಗಲಾಟೆ. ಎರಡು ಗುಂಪುಗಳ ನಡುವೆ ಕಲ್ಲು ತೂರಾಟ. ಜನವರಿ 3ನೇ ತಾರೀಕು ವಾಲ್ಮೀಕಿ ಪುತ್ಥಳಿ ಅನಾವರಣ ಹಿನ್ನೆಲೆ ಬ್ಯಾನರ್ ಅಳವಡಿಕೆ ಮಾಡಲಾಗುತ್ತಿತ್ತು. ಜನಾರ್ದನ್ ರೆಡ್ಡಿ ಮನೆ ಮುಂದೆ ಬ್ಯಾನರ್ ಅಳವಡಿಕೆ ಮಾಡುತ್ತಿದ್ದ ವಿರೋಧ ಮಾಡಿದ ರೆಡ್ಡಿ ಬಣ. ಏಕಾಏಕಿ ಗಲಾಟೆ ಮಾಡಿಕೊಂಡಿರುವ ಎರಡು ಗುಂಪು. ಗುಂಪು ಚದುರಿಸಲು ಪೊಲೀಸ್ ಲಾಠಿ ಚಾರ್ಜ್. ಪೊಲೀಸರ ಮೇಲೂ ಕಲ್ಲು ತೂರುವ ಗುಂಪು. ವಾತಾವರಣ ತಿಳಿಗೊಳಿಸಲು ಹರಸಾಹಸಪಟ್ಟ ಪೊಲೀಸರು. ಬಳ್ಳಾರಿ ನಗರದ ಅವಂಬಾವಿ ಏರಿಯಾದಲ್ಲಿ ಘಟನೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣ. ಸ್ಥಳಕ್ಕೆ ಶ್ರೀರಾಮುಲು ಭೇಟಿ. ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಸ್ವರೂಪ ಪಡೆದ ಗಲಾಟೆ. ಜನಾರ್ದನ ರೆಡ್ಡಿ ಮನೆ ಮುಂದೆ ಗಲಾಟೆ ಪ್ರಕರಣ. ಭರತ್ ರೆಡ್ಡಿ ಆಪ್ತರ ಸತೀಶ್ ರೆಡ್ಡಿ ಗನ್ಮ್ಯಾನ್ ಫೈರ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಭರತ್ ರೆಡ್ಡಿ ದಬ್ಬಾಳಿಕೆಯ ಕುರಿತು ಜನಾರ್ದನ್ ರೆಡ್ಡಿ ಆರೋಪ. ಜನಾರ್ದನ ರೆಡ್ಡಿ ಮಾತನಾಡಿದ್ದಾರೆ. ತಮ್ಮ ಮನೆಯ ಮೇಲೆ ದಾಳಿ ಮಾಡಿದ್ದಾರೆ ಎಂದು ಜನಾರ್ದನ್ ರೆಡ್ಡಿ, ತಮ್ಮ ಮೇಲೆ ಹತ್ಯೆ ಸಂಚು ನಡೆದಿದೆ ಎಂದು ಜನಾರ್ದನ್ ರೆಡ್ಡಿ ಆರೋಪ. ಭರತ್ ರೆಡ್ಡಿ ಮತ್ತು ಅವರ ಆಪ್ತ ಸಚಿವ್ ರೆಡ್ಡಿಯಿಂದ ಕೊಲೆ ಬೆದರಿಕೆ ಇದೆ ಎಂದ ಜನಾರ್ದನ್ ರೆಡ್ಡಿ.
ಸುಮ್ಮನೆ ತಡ್ಕೋಬೇಕು, ಗಲಾಟೆಗಳು ಮಾಡಿಸ್ಕೋಬೇಕು ಅಂತ ಹೇಳಿ ಯಾವನಾದ್ರೂ ಕೂಡ ಒಬ್ಬ ಬುದ್ಧಿ ಇರುವಂಥವ್ರು ಮನೆ ಹತ್ರ ಬಂದು ಚೇರುಗಳು ಹಾಕೊಂಡು ಬಂದು ಇವತ್ತು ಕೂಡ್ತಾನೆ ಅಂತಂದರೆ ನಾವು ಸುಮ್ಮನೆ ಕೂಡ್ಲಿಕ್ಕೆ ಹೇಗಾಗುತ್ತೆ?
ಅಲ್ಲ ಸರ್, ಎಂಡ್ ಆಗಲಿಲ್ಲ ಸರ್,
ಪೊಲೀಸರಿಗೆ ನಮ್ಮವ್ರು ಇಂಟಿಮೇಷನ್ ಮಾಡಿದ್ರು. ಪೊಲೀಸರು ಬಂದರೆ ಕೂಡ DSP ಬಂದಿದ್ರು ಪಾಪ. ಪೊಲೀಸರು ಎಲ್ಲರೂ ಕರ್ಕೊಂಡು ಅಷ್ಟೊತ್ತಿಗೆ ನಾನು ರೀಚ್ ಆದೆ. ಶ್ರೀರಾಮುಲು ಅವ್ರು ಹೋಗ್ಬಿಟ್ಟು ಈ ರೀತಿ ಮನೆ ಹತ್ರ ಬಂದು ಗಲಾಟೆ ಮಾಡೋದು ಸರಿ ಇಲ್ಲ, ನೀನು ಕುಡ್ದಿದ್ದೀನಿ, ನೀನು ಡ್ರಿಂಕ್ಸ್ ಎಲ್ಲ ತಗೊಂಡಿದ್ದೀನಿ, ನೀನು ಇದು ಪದ್ಧತಿ ಅಲ್ಲ, ನೀವು ಈ ರೀತಿ ಬಂದು ರೌಡಿದು ಮಾಡೋದು, ಫಸ್ಟ್ ಇಲ್ಲಿಂದ ನೀವು ಖಾಲಿ ಮಾಡಿ ಹೋಗ್ರಪ್ಪ ಅಂತೇಳಿ ಭಾಳ ಗೌರವದಿಂದ ಶ್ರೀರಾಮುಲು ಅವ್ನಿಗೆ ಹೇಳಿದ್ದಾರೆ. ಹೇಳಿದ್ರು ಕೂಡ ಅವನು ಕೇಳಿಲ್ಲ. ಕೇಳಿದೇನೆ ಇನ್ನು ಜನ, ನಾನು ಗಂಗಾವತಿಯಿಂದ ರೀಚ್ ಆಗೋದ್ರೊಳಗಡೆನೆ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಬೆಂಬಲಿಗರು ಬಂದ್ಬಿಟ್ರು. ಪೊಲೀಸರು ಕೂಡ ಕೈ ಮೀರುವಂಥ ಒಂದು ಪರಿಸ್ಥಿತಿ ಬಂತು. ಕೊನೆಗೆ ಅವನು ಕಲ್ಲುಗಳು ತಗೊಂಡು, ಆದರೆ ಎಲ್ಲ ರೆಡಿಯಾಗಿ ಬಂದಿದ್ದಾರೆ ಅವರು. ಆ ಕಡೆ ಅವರೊಂದು 100-200 ಮಂದಿನ ಕರ್ಸ್ಕೊಂಡ್ಬಿಟ್ಟು ಮನೆ ಮೇಲೆ ಈ ಕಡೆ ಎಲ್ಲ ಕೂಡ ಕಲ್ಲು ತೂರಾಟ ಮಾಡಿದ್ರು. ನಮ್ಮ ಹುಡುಗರಿಗೆ ಸುಮಾರು ಇಬ್ಬರು ಮೂವರಿಗೆ ಹೊಡೆತ ಬಿದ್ದಿದೆ. ಮತ್ತು ಪ್ರೈವೇಟ್ ಗನ್ಮೆನ್ಗಳ ಜೊತೆಯಲ್ಲಿ ಪ್ರೈವೇಟ್ ಗನ್ಮೆನ್ಗಳನ್ನ ಇಟ್ಕೊಂಡ್ಬಿಟ್ಟು ಇವತ್ತೇನು ಅವರು ಇದು ಬುಲೆಟ್ಸ್ ಗುಂಡಾಡ್ತಿದ್ದಾರೆ. ಇನ್ನು 4 ಬುಲೆಟು ನಮ್ಮ ಹುಡುಗರು ಯಾರು ತಗೊಂಡಿಲ್ಲ, ಅದ್ರ ಕೂಡ ನಾನು ತೊಗೊಂಡು ಬರ್ತೀನಿ. ಈ ಬುಲೆಟ್ಗಳಿಗೆಲ್ಲ ಕೂಡ ಡೀಟೇಲ್ಸ್ ಎಲ್ಲ ಇರುತ್ತೆ, ಅದಕ್ಕೆಲ್ಲದು ಕೂಡ ಇದು ಯಾರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅವನು ಸತೀಶ್ ರೆಡ್ಡಿ ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಕರ್ಕೊಂಡು ಬಂದು ಕಾನೂನಿಗೆ ಪೂರ್ತಿ ವಿರುದ್ಧ, ಪ್ರೈವೇಟ್ ಗನ್ಮ್ಯಾನ್ಗಳು ಇಟ್ಕೊಳ್ಳುವಂಥದ್ದು ಪೂರ್ತಿ ಕಾನೂನಿಗೆ ವಿರುದ್ಧ. ಪ್ರೈವೇಟ್ ಗನ್ಮ್ಯಾನ್ಗಳನ್ನ ತಗೊಂಡು ಬಂದು ಈ ರೀತಿ ಬುಲೆಟ್ಗಳನ್ನ ಹಾರಿಸಿ ಇವತ್ತು ನಾನು ಕರೆಕ್ಟಾಗಿ ಬಂದು ಕಾರಲ್ಲಿ ಇಳಿದೀನಿ, ಫೈರಿಂಗ್ ಸ್ಟಾರ್ಟ್ ಆಗಿದೆ.
ಎಷ್ಟು ರೌಂಡ್ ಮಾಡಿದ್ರು?
ಭಾಳ ರೌಂಡ್ಗಳು ನಮ್ಮವರು ಮೋಸ್ಟ್ಲಿ ವಿಡಿಯೋ ಕೂಡ ಮಾಡಿರ್ಬೇಕಂತ ಅನ್ಕೊಳ್ತೀನಿ. ವಿಡಿಯೋ ಮಾಡಿದರೆ ದಯಮಾಡಿ ನಮ್ಮವ್ರು ಯಾರು ವಿಡಿಯೋ ಮಾಡಿದ್ದಾರೆ ಅದನ್ನು ಮೀಡಿಯಾದವ್ರು ಕೊಟ್ಬಿಡಿ ನೀವು. ಫೈರಿಂಗ್ ಮಾಡಿದ್ದನ್ನು ಸ್ಟ್ರೈಟ್ ಅವೇ ನಾನು ಕರೆಕ್ಟಾಗಿ ಕಾರ್ ಇಳಿದಿದ್ದೀನಿ, ಒಬ್ಬನ ಕೂಗ್ತಾ ಇದ್ದ ಜನಾರ್ದನ್ ರೆಡ್ಡಿ ಬಂದ ಅಂತೇಳಿ. ಬಂದ ತಕ್ಷಣ ಫೈರ್ ಮಾಡು ಅಂದ ತಕ್ಷಣ ಫೈರಿಂಗ್ ಸ್ಟಾರ್ಟ್. ಅಂದರೆ ವಿಷಯ ಏನಂತಾಗಿ ನಾನು ಹೇಳ್ತಾ ಇದ್ದೀನಿ, ಅವನು ನಾರಾಯಣ್ ರೆಡ್ಡಿ ಭರತ್ ಅವರ ಅಪ್ಪ, ಅವನು ದೊಡ್ಡ ಕ್ರಿಮಿನಲ್. ಅದು ಬಳ್ಳಾರಿಯಲ್ಲಿ ನಾವು ಈ ಕ್ರಿಮಿನಲ್ಗಳ ವಿರುದ್ಧನೇ ನಾವು ಫೈಟ್ ಮಾಡ್ತಾ ಬಂದಿದ್ದು, ನಾನು ಮತ್ತು ಶ್ರೀರಾಮುಲು ನಮ್ಮ ಸಹೋದರರೆಲ್ಲನೂ ಕೂಡ. ಈ ಕ್ರಿಮಿನಲ್ಸು, ರೌಡಿ ಗ್ಯಾಂಗ್ಗಳು, ಇವಾಗ ಅವನ ಹಿಂದೆ ಮರ್ಡರರ್ಸ್ನೆಲ್ಲ ಇಟ್ಕೊಂಡಿದ್ದಾನೆ ಅವನು. ಭರತ್ ಮರ್ಡರರ್ಸ್ನ ಇಟ್ಕೊಂಡಿದ್ದಾನೆ, ಕೂಲಿಗಳು ಮಾಡೋರು ಇಟ್ಕೊಂಡಿದ್ದಾನೆ ಎಲ್ಲ. ಅವರಪ್ಪ ನಾರಾಯಣ್ ರೆಡ್ಡಿ ಏನು ಕ್ರಿಮಿನಲ್ ಇದ್ನೋ ಮಗ ಕೂಡ ಅದೇ. ಇವತ್ತು ಅವನು ಏನು ಅನ್ಕೊಂಡಿದ್ದ ಅಂದ್ರೆ ಹುಚ್ಚ. ಇವತ್ತು ಸೋಮಶೇಖರ್ ರೆಡ್ಡಿ, ಲಕ್ಷ್ಮೀ ಅರುಣ ಓಟ್ಗಳೆಲ್ಲ ಸೇರಿದರೆ ಅವನದು ನಮಗಿಂತ ಕಡಿಮೆನೆ, ಅವನು ಸೋಲ್ತಾ ಇದ್ದ. ಅವನು ಅದೇ ಬಲ ಅಂತ ಅನ್ಕೊಂಡಿದ್ದಾನೆ. ಅಭಿವೃದ್ಧಿ ಮಾಡ್ಲಿಕ್ಕೆ ಅವನ ಕೈಲೇ ಆಗ್ತಾ ಇಲ್ಲ. ಆ ಪುತ್ಳಿಯನ್ನು ಇಟ್ಕೊಂಡ್ಬಿಟ್ಟು ಏನೋ ಮಾಡ್ಬೇಕಂತ ಹುಚ್ಚ ಹೊರಟಿದ್ದಾನೆ. ಮತ್ತು ಮನೆ ಮೇಲೆ ದಾಳಿ ಮಾಡಿ ನನ್ನ ಮೇಲೇನೆ ಇವತ್ತು ಫೈರಿಂಗ್ ಮಾಡೋದಕ್ಕೆ ಇವತ್ತು ಮಾಡಿದ್ದಾರೆ. ಅಂದರೆ ಒಬ್ಬ ಶಾಸಕನಾಗಿ ಒಬ್ಬ ಮಾಜಿ ಸಚಿವನಾಗಿ ಮತ್ತೊಬ್ಬ ಭಾರತೀಯ ಜನತಾ ಪಕ್ಷದ ಒಬ್ಬ ನಾಯಕನಾಗಿರುವಂಥ ನನಗೆ ಅಷ್ಟೆಲ್ಲ ಭದ್ರತೆಯನ್ನು ಇಟ್ಕೊಂಡಿದ್ರು ಕೂಡ ಇವತ್ತು ಈ ರೀತಿ ಫೈರಿಂಗ್ ಮಾಡುವಂಥ ಸ್ಥಿತಿಗೆ ಇವತ್ತು ತಲುಪಿದ್ದಾರೆ ಅಂತಂದರೆ.
ಬಳ್ಳಾರಿ ಗಲಾಟೆ ಪ್ರಕರಣದ ಬಗ್ಗೆ ತುಮಕೂರಿನಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಹೀಗಿತ್ತು. ವಾಲ್ಮೀಕಿ ಮಹರ್ಷಿ ಬ್ಯಾನರ್ ಹಾಕಿದ ವಿಚಾರದಲ್ಲಿ ಗಲಾಟೆಯಾಗಿದೆ. ಜನಾರ್ದನ್ ರೆಡ್ಡಿ ಮನೆಯ ರಸ್ತೆಯಲ್ಲಿ ಬ್ಯಾನರ್ ಹಾಕಿದ್ದಾರೆ. ಇದನ್ನ ಅವರು ವಿರೋಧಿಸಿದ್ದಾರೆ ಎನ್ನಲಾಗಿದೆ. ಆ ವಿಚಾರಕ್ಕೆ ಗಲಾಟೆ ನಡೆದಿದೆ. ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಸಾವನ್ನಪ್ಪಿದ್ದಾನೆ. ಜನಾರ್ದನ ರೆಡ್ಡಿ ಕಡೆಯವರು ಪೋಸ್ಟರ್ ಕಿತ್ತು ಹಾಕಿ ದಾಂಧಲೆ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಶಾಸಕರ ಬೆಂಬಲಿಗರು ಗಲಾಟೆ ಮಾಡಿದ್ದಾರೆ. ಆ ವೇಳೆ ಯಾರೋ ಫೈರ್ ಮಾಡಿದ್ದಾರೆ. ಯಾರು ಫೈರ್ ಮಾಡಿದ್ದಾರೆ ಅನ್ನೋ ಬಗ್ಗೆ ತನಿಖೆ ಮಾಡಲು ಹೇಳಿದ್ದೇನೆ. ವಾಲ್ಮೀಕಿ ಪುತ್ಥಳಿ ವಿಚಾರದಲ್ಲಿ ಹೀಗೆ ಮಾಡಿದ್ದು ರಾಜಕೀಯ ದುರುದ್ದೇಶ ಇದೆ. ಇದನ್ನೆಲ್ಲ ನಾವು ಸಹಿಸೋದಿಲ್ಲ. ಇದರ ಬಗ್ಗೆ ವರದಿ ಕೇಳಿದ್ದೇನೆ. ವರದಿ ಬಂದ ಮೇಲೆ ಕ್ರಮ ಕೈಗೊಳ್ಳುತ್ತೇನೆ. ಮುನ್ನೆಚ್ಚರಿಕೆಯಾಗಿ ದಾವಣಗೆರೆ ಐಜಿ ಅಲ್ಲಿಗೆ ಹೋಗಿದ್ದಾರೆ. ಪೊಲೀಸರು ಗುಂಪಿನಲ್ಲಿ ಫೈರ್ ಮಾಡಿದ್ದಾರೆ. ಪ್ರೈವೇಟ್ ಗನ್ಮ್ಯಾನ್ಗಳ ರಿವಾಲ್ವರ್ ಸೀಸ್ ಮಾಡಿದ್ದಾರೆ. ಎಲ್ಲ ತನಿಖೆ ಮಾಡಲಾಗುತ್ತಿದೆ. ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ ಫೈರ್ ಮಾಡಿದ್ದಾರೆ ಅಂತಾರೆ. ಅದರ ಬಗ್ಗೆಯೂ ತನಿಖೆ ಆಗಬೇಕು. ಜನಾರ್ದನ್ ರೆಡ್ಡಿ ಸೇರಿ 11 ಜನ ಮೇಲೆ ಎಫ್ಐಆರ್ ಆಗಿದೆ. ಇದು ಗಲಾಟೆ ಮಾಡಿದ ವಿಚಾರಕ್ಕೆ ಎಫ್ಐಆರ್ ಆಗಿರೋದು ಎಂದು ಗೃಹ ಸಚಿವರು ಮಾಧ್ಯಮಕ್ಕೆ ತಿಳಿಸಿದರು.
ಬಳ್ಳಾರಿಯಲ್ಲಿ ಮಹರ್ಷಿ ವಾಲ್ಮೀಕಿಯ ಪುತ್ಥಳಿಯನ್ನು ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅವರು ಏನು ಪೋಸ್ಟರ್ಗಳನ್ನು ಹಾಕಿದರು, ಅದು ಜನಾರ್ದನ್ ರೆಡ್ಡಿಯವರ ಮನೆ ಮುಂದೆ ಹಾಕಿದ್ದಾರೆ ಅಂತೇಳಿ ಜನಾರ್ದನ್ ರೆಡ್ಡಿಯವರು ಮತ್ತು ಸೋಮಶೇಖರ್ ರೆಡ್ಡಿಯವರು, ಶ್ರೀರಾಮುಲು ಅವರು, ಅವರ ಬೆಂಬಲಿಗರೆಲ್ಲ ಆ ಪೋಸ್ಟರ್ಗಳನ್ನು ಕಿತ್ತಾಕಿ ಅದಕ್ಕೆ ಸಾರ್ವಜನಿಕವಾಗಿ ಸಾರ್ವಜನಿಕ ಸ್ಥಳದಲ್ಲಿ ಹಾಕಿರೋದು. ಅದು ಅವ್ರ ಮನೆ ಮುಂದೆ ಅಂತಂದರೆ ರಸ್ತೆಯನ್ನೆಲ್ಲ ಹಾಕಿದ್ದಾರೆ. ಅದನ್ನು ಕಿತ್ತಾಕಿ ದಾಂಧಲೆ ಮಾಡಿದರು ಅಂತ ಹೇಳಿ ಕಾಂಗ್ರೆಸ್ಸಿನ ಶಾಸಕರು, ಅವರ ಬೆಂಬಲಿಗರು, ಭರತ್ ರೆಡ್ಡಿ, ನಾನಾ ಭರತ್ ರೆಡ್ಡಿ ಅವರ ಕಡೆಯವರು ಗಲಾಟೆ ಮಾಡಿಕೊಂಡಿದ್ದಾರೆ. ಇಬ್ಬರೂ ಗಲಾಟೆ ಮಾಡುವಂಥ ಸಂದರ್ಭದಲ್ಲಿ ಯಾರೋ ಫೈರ್ ಮಾಡಿದರು ಅಂತೇಳಿ ರಿವಾಲ್ವರಿಂದ ಫೈರ್ ಮಾಡಿದ್ರ ಅಥವಾ ಯಾವುದು ಫೈರ್ ಆರ್ಮು ಸರಿಯಾಗಿ ಮಾಹಿತಿ ನನಗೆ ಸಿಗಬೇಕು. ಅದರಲ್ಲಿ ಒಬ್ಬರು ಸತ್ತಿದ್ದಾರೆ ಅಂತೇಳಿ ಯಾರು ಫೈರ್ ಮಾಡಿದ್ರು ಅದೆಲ್ಲ ಈಗ ತನಿಖೆ ಮಾಡೋದಕ್ಕೆ ಹೇಳಿದ್ದೇನೆ ನಾನು. ನಮ್ಮ ADGP ಕಳಿಸಿದ್ದೀವಿ, ಲಾ ಆ್ಯಂಡ್ ಆರ್ಡರ್ ADGPನೂ ಕೂಡ ಕಳಿಸಿದ್ದೇನೆ. ಅದು ವರದಿ ಬಂದ ಮೇಲೆ ಎಲ್ಲ ವಿವರಗಳು ಗೊತ್ತಾಗುತ್ತೆ. ಆದರೆ ಈ ರೀತಿ ವಾಲ್ಮೀಕಿಯವರ ಪುತ್ಥಳಿಯನ್ನು ಹಾಕುವಂಥ ಕಾರ್ಯಕ್ರಮಕ್ಕೂ ಕೂಡ ಅವರು ಈ ರೀತಿ ಮಾಡ್ತಾರೆ ಅಂತ ಹೇಳಿದರೆ ಇದು ರಾಜಕೀಯದ ದುರುದ್ದೇಶ ಅಂತ ಹೇಳಿ ಕಾಣಿಸುತ್ತೆ. ನಾವು ಇಂಥದ್ದನ್ನೆಲ್ಲ ಸಹಿಸೋದಿಲ್ಲ. ಯಾಕೆಂದರೆ ಒಂದು ವರ್ಗ ಆ ಭಾಗದಲ್ಲಿ ಮಹರ್ಷಿ ವಾಲ್ಮೀಕಿ ಪೂಜೆ ಮಾಡ್ತಕ್ಕಂಥವ್ರು ಮತ್ತು ಆ ಸಮುದಾಯದ ಜನ ಹೆಚ್ಚು ಇರ್ತಕ್ಕಂಥ ಜಿಲ್ಲೆ ಅದು. ಅಂಥ ಸಂದರ್ಭದಲ್ಲಿ ಅವರು ಗೌರವ ತೋರಿಸ್ಕೊಂಡು ಅವರೇ ನಮ್ಮ ಕಾರ್ಯಕ್ರಮ ಮಾಡುವಾಗ ಇದೆಲ್ಲ ಮಾಡಿರ್ತಕ್ಕಂಥದ್ದು ಸರಿ ಕಾಣಿಸೋದಿಲ್ಲ. ನಾನು ವರದಿಯನ್ನು ಕೇಳಿದ್ದೇನೆ. ವರದಿ ಬಂದ ಮೇಲೆ ಅದಕ್ಕೆ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ತೀವಿ. ಈಗಾಗಲೇ ಅಲ್ಲಿ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ ಸಫಿಷಿಯೆಂಟ್ ಫೋರ್ಸ್ ಅದೆಲ್ಲ ರಾತ್ರಿಯೇ ಕಳಿಸಿದ್ದೇವೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು ಅಂತೇಳಿ ಪ್ರಿಕಾಷನ್ರಿಯಾಗಿ ನಮ್ಮ ದಾವಣಗೆರೆ ಐಜಿನೂ ಕೂಡ ಹೋಗೋದಕ್ಕೆ ಹೇಳಿದ್ವಿ. ರಾತ್ರಿನೇ ಎಲ್ಲ ರೀತಿಯ ಬಂದೋಬಸ್ತ್ ಮಾಡಿದ್ದಾರೆ.
11 ಜನರ ಮೇಲೆ FIR ಆಗಿದೆ.
FIR ಎಷ್ಟು ಜನದ ಮೇಲೆ, ಎಷ್ಟು ಕೇಸ್ ಆಗಿದೆ?
ಅದೇ ಯಾರು ಅವರೆಲ್ಲ ಇನ್ನೂ ನಾನು ಸಂಪೂರ್ಣ ಮಾಹಿತಿ ಬರಬೇಕು. ಅಲ್ಲಿ ಯಾರ್ಯಾರು ಸ್ಥಳೀಯವಾಗಿ ಅಲ್ಲಿ ಇದರಲ್ಲಿ ಕ್ಯಾಮ್ರಾದಲ್ಲಿ ಅದರೆಲ್ಲ ಕಂಡಿದ್ದಾರೆ, ಅವ್ರನ್ನೆಲ್ಲ ತೊಗೊಂಡು FIR ಮಾಡಿದ್ದಾರೆ. ಆದರೆ ಸಂಪೂರ್ಣವಾಗಿ ತನಿಖೆ ಆದಮೇಲೆ ಗೊತ್ತಾಗುತ್ತೆ.
ಪೊಲೀಸರೇನು ಫೈರ್ ಮಾಡಿದ್ದಲ್ಲ? ಪೊಲೀಸ್
ನನಗೆ ಅದು ಪೊಲೀಸರು ಅವರ ಗುಂಪಿನಲ್ಲಿ ಫೈರ್ ಮಾಡಿದರು ಅಂತ ಈಗ ಪ್ರಾಥಮಿಕ ವರದಿ ಪ್ರಕಾರ. ಆದರೆ ಯಾರು ಮಾಡಿದ್ರು ಅನ್ನೋ ತನಿಖೆ ಮೇಲೆ ಗೊತ್ತಾಗುತ್ತಲ್ಲ.
ಬುಲೆಟ್ ಅದೇನಾದ್ರು
ಸತೀಶ್ ರೆಡ್ಡಿ
ಅಲ್ಲೆಲ್ಲ ಸೀಸ್ ಮಾಡಿದ್ದಾರೆ. ಯಾರ್ಯಾರು ಈಗ ರಿವಾಲ್ವರ್ಗಳಿತ್ತು ಅಂದರೆ ಗನ್ಮ್ಯಾನ್ಗಳು, ಆಮೇಲೆ ಅಲ್ಲಿ ಪ್ರೈವೇಟ್ ಗನ್ಮ್ಯಾನ್ಗಳು ಇಟ್ಕೊಂಡಿದ್ದಾರೆ ಅಂತ ಆ ಪ್ರೈವೇಟ್ ಗನ್ಮ್ಯಾನ್ಗಳದ್ದು ರಿವಾಲ್ವರ್ಗಳನ್ನು ಕೂಡ ಎಲ್ಲ ಸೀಸ್ ಮಾಡಿದ್ದಾರೆ. ಬೆಲಿಸ್ಟಿಕ್ ಎಕ್ಸ್ಪರ್ಟ್ಸು ಅದರಲ್ಲಿ ಗೊತ್ತಾಗುತ್ತೆ ಯಾವ ರಿವಾಲ್ವರ್ನಿಂದ ಫೈರ್ ಆಗಿದೆ ಅಂತ. ಒಂದು ವೇಳೆ ಪೊಲೀಸ್ನವ್ರದ್ದಾಗಿದೆ ನೀವು ಹೇಳ್ದಂಗೆ, ಅಥವಾ ಇನ್ಯಾರ್ದು ಆಗಿದೆ, ಅದೆಲ್ಲ ವೆರಿಫೈ ಆಗುತ್ತೆ.
ಸತೀಶ್ ರೆಡ್ಡಿ ಗನ್ಮ್ಯಾನ್
ಮೊದಲು ಭರತ್
ಸರ್ ಸರ್
ಅವರು ಫೈರ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸರ್.
ರೆಡ್ಡಿ ಸರ್
ಯಾರು
ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ ಅಂತ ಹೇಳಿ.
ಅದೇನೇ ಅದು ಗೊತ್ತಾಗಬೇಕಲ್ಲ.
ಅವರು
ಮೊದಲು ಫೈರ್ ಮಾಡಿದ್ದೆ ಅವರು ಅಂತೇಳಿ.
ಈಗ ನಮಗೆ ಸತೀಶ್ ರೆಡ್ಡಿ ಅವ್ರದ್ದು ಹೇಳ್ತಾರೆ, ಪ್ರೈವೇಟ್ ಗನ್ಮ್ಯಾನ್ ಹೇಳ್ತಾರೆ, ಎಲ್ಲ ಆ ರೀತಿ ಮಾತುಗಳು ಬರ್ತಾ ಇದ್ದಾವೆ.
ಅಲ್ಲ
ಸಂಪೂರ್ಣ ಮಾಹಿತಿ ಬಂದ ಮೇಲೇ ಗೊತ್ತಾಗುತ್ತೆ.
ಸರ್, ಇದು ಯಾವುದು ಕ್ಲಾರಿಟಿ ಇಲ್ದೇ 11 ಜನರ ಮೇಲೆ FIR ಹೆಂಗಾಯ್ತು ಅಂತ?
ಅಲ್ಲಿ ಗೊತ್ತಾಗುತ್ತಲ್ರಿ, ದಾಂಧಲೆನಲ್ಲಿದ್ದವರು ಫೈರ್ ಮಾಡಿದ್ದಕ್ಕೋಸ್ಕರ FIR ಅಲ್ಲ, ಅಲ್ಲಿ ಗಲಾಟೆ ಮಾಡಿರೋದಕ್ಕೆ FIR. ಅವ್ರು ಯಾರ್ಯಾರಿದ್ದರು ಆ ಸಂದರ್ಭದಲ್ಲಿ ಅವ್ರಿಗೆಲ್ಲ ಮಾಡಿರ್ತಾರೆ.
ತೀರೋದವ್ರಿಗೆ
ತನಿಖೆ ಆದಮೇಲೆ ಸಂಪೂರ್ಣವಾಗಿ ಮಾಹಿತಿ ಬರುತ್ತೆ.
ಅಲ್ಲ, ತೀರೋದವ್ರು ಕಾಂಗ್ರೆಸ್ ಕಾರ್ಯಕರ್ತರು ಹೇಗೆ ಸರ್?
ಆಮೇಲೆ ಕ್ರಮ ಮುಂದೆ ಮುಂದುವರಿ. ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಹೇಳ್ತಿದ್ದಾರೆ, ಅದೆಲ್ಲ ವೆರಿಫಿಕೇಷನ್ ಆಗಬೇಕಲ್ಲ.
ಪ್ರಚೋದನೆ ಆಗಿದೆ ಅಂತ.
ಕಾಂಗ್ರೆಸ್ ಅವರೇ ಫೈರ್ ಮಾಡಿರೋದು ಅಂತ ಹೇಳಿ.
ಅಲ್ಲ, ಗಲಾಟೆ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗಿರುವಂಥದ್ದು. ಅದು ಯಾತಕ್ಕೆ ಫೈರ್ ಆಯಿತು ಅನ್ನೋದು ನಾನು ಈಗ ಹೆಂಗೆ ಹೇಳೋದು, ಗೊತ್ತಾಗಬೇಕು. ತನಿಖೆ ಬಂದು ಆದಮೇಲೆ ಗೊತ್ತಾಗುತ್ತೆ.
ಜನಾರ್ದನ್ ರೆಡ್ಡಿ ಅವರು ಹೇಳ್ತಾರೆ ನಮ್ಮನ್ನು ಫಿನಿಶ್ ಮಾಡೋಕ್ಕೋಸ್ಕರ ಈ ಥರ ಮಾಡಿದ ಪ್ಲಾನ್.
ಅಲ್ಲ, ಅದು ಯಾರು ಯಾರನ್ನು ಫಿನಿಶ್ ಮಾಡೋದು ಅದೆಲ್ಲ ಗೊತ್ತಾಗಬೇಕಲ್ರಿ. ತನಿಖೆ ಆದಾಗ ಗೊತ್ತಾಗ್ತದೆ ಯಾರು ಯಾರು ಯಾರಿಗೆ ಗಲಾಟೆ ಮಾಡೋದಕ್ಕೆ ಹೋಗಿದ್ರು, ಯಾರು ಫೈರ್ ಮಾಡಿದರು, ಅದೆಲ್ಲ ಗೊತ್ತಾಗುತ್ತೆ. ತನಿಖೆನಲ್ಲಿ ಗೊತ್ತಾದ ಮೇಲೆ ನಾವು ಏನು ಕಾನೂನಿನ ಪ್ರಕಾರ ಏನು ಕ್ರಮ ತಗೋಬೇಕೋ ಅದನ್ನು ತಗೊಳ್ತೇವೆ.